ಅದು ಮೂರ್ಖತನದ ವಿಚಾರ. ಜವಾಹರ್ಲಾಲ್ ನೆಹರೂಯಿಂದ ಹಿಡಿದು ಇಲ್ಲಿವರೆಗೆ ಎಲ್ಲರೂ ಪ್ರಯತ್ನ ಮಾಡಿದ್ದಾರೆ. R S S ಬ್ಯಾನ್ ಮಾಡಲಿಕ್ಕೆ ಜಗತ್ತಿನ ಯಾವುದೇ ದುಷ್ಟ ಶಕ್ತಿಗಳ ಸಾಧ್ಯ ಇಲ್ಲ. R S S ಎಷ್ಟು ಸೂರ್ಯಚಂದ್ರ ಸತ್ಯವೋ ಅಷ್ಟು ಅದರ ಒಂದು ಈ ದೇಶದಲ್ಲಿ ಅಸ್ತಿತ್ವ ಇರ್ತದೆ. R S S ಅನ್ನು ಅಳಿಸಿ ಹಾಕೋಕೆ ಯಾರಿಗೂ ಸಾಧ್ಯ ಇಲ್ಲ. ಕೇವಲ ಮೂರ್ಖತನ ಮತ್ತು ಮುಸ್ಲಿಂ ತುಷ್ಟೀಕರಣ ಸಲುವಾಗಿ ಈ ರೀತಿ ಮುಸ್ಲಿಮರನ್ನು ಖುಷಿ ಪಡಿಸಲಿಕ್ಕೆ ಇಂಥ ಹೇಳಿಕೆಗಳನ್ನ, ಬಾಲಿಶ ಹೇಳಿಕೆಗಳನ್ನ priyank kharge ಕೊಡ್ತಾರೆ.
ಏನ್ ಕ್ರಮ ಕೈಗೊಳ್ತೀರಿ ಸರ್ ಈಗ?
ಅಂದ್ರೆ ನ್ಯಾಯಾಲಯ ಎಲ್ಲ ವ್ಯವಸ್ಥೆ ಇದೆ ದೇಶದಲ್ಲಿ. ಸುಪ್ರೀಂ ಕೋರ್ಟ್ನಲ್ಲಿ ಸಹ ಹಿಂದೆ ಸಾಕಷ್ಟು ತೀರ್ಪುಗಳು ಬಂದವು. ಹಿಂದೆ ನೆಹರು ಬ್ಯಾನ್ ಮಾಡಿದ್ರು, ನಾವೇ ವಾಪಸ್ ತಗೊಂಡ್ವಿ. ಅದಕ್ಕೇನೂ ಮಾಡ್ಲಿಕ್ಕೆ ಆಗೋದಿಲ್ಲ, ಏನೂ ಆಗೋದಿಲ್ಲ. ಸುಮ್ಮನೆ ಮುಸ್ಲಿಮರನ್ನ ಖುಷಿ ಪಡಿಸಲಿಕ್ಕೆ ಈ ರೀತಿ priyank kharge ಯಾವಾಗಲೂ ಇಂಥ ಹೇಳಿಕೆಗಳನ್ನ ಕೊಡ್ತಾರೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.